ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಕೂಡ ಶುಭ ಸಂಜೆ. ಈ ಒಂದು ವಿಷಯದ ಬಗ್ಗೆ ವಿಡಿಯೋ ಮಾಡಬೇಕಿತ್ತೋ ಬೇಡವೋ, ಅದರ ಅವಶ್ಯಕತೆ ಇದೆಯೋ ಇಲ್ವೋ ಗೊತ್ತಿಲ್ಲ. ಬಟ್ ಒಂದಂತೂ ವಿಚಾರದ ಬಗ್ಗೆ ನಾನು ಸ್ಪಷ್ಟನೆಯನ್ನು ಕೊಡಲೇಬೇಕು. ಆ್ಯಂಡ್ ತುಂಬ ಜನ ಈ ಕಡೆ ದ್ವಂದ್ವ ನಿಲುವನ್ನು ಹೊಂದಿದ್ದೀರಾ, ಹಲವಾರು ಜನರಿಗೆ ಗೊಂದಲದ ಒಂದು ಗೂಡಾಗಿದೆ, ಏನಕ್ಕೆ ಯಾಕೆ ಈ ವಿಷಯ ಹಿಂಗಾಗ್ತಾ ಇದೆ ಅಂತ. ಒಂದು ಕಡೆ ನಮಗೆ ಬೇಕಾಗಿರುವಂಥದ್ದು ಕೆ ಎಸ್ ಮರು ಅಧಿಸೂಚನೆ, ಕೆ ಎಸ್ ಪರೀಕ್ಷೆಯಲ್ಲಾಗಿರುವಂಥ ಕನ್ನಡ ಮಾಧ್ಯಮ ಅಭ್ಯರ್ಥಿಗಳಿಗೆ ನ್ಯಾಯ, ಇದಕ್ಕೆ ಸರ್ಕಾರದ ಮೇಲೆ ಒತ್ತಡವನ್ನು ಹಾಕಬೇಕಾಗಿರೋದು. ಈ ಕಡೆ ಕೋರ್ಟಲ್ಲೂ ಕೂಡ ಈ ವಿಷಯಕ್ಕೆ ಆಲ್ರೆಡಿ ಮುಗ್ದೋಗಿದೆ. ಬಟ್ ಈ ನಡುವೆ ನಮ್ಮದೇ ಆದಂಥ ಸಂಘಟನೆ, ಅಖಿಲ ಕರ್ನಾಟಕ ವಿದ್ಯಾರ್ಥಿ ಸಂಘಟನೆ, ಈ ಕಡೆ ನಮ್ಮದೇ ಆದಂಥ ಒಂದು ತಂಡ ಅಥವಾ ಸಂಘಟನೆ ಅಕ್ಷರ. ಸೊ ಇವರು ಇವರು ಎರಡೂ ಒಂದು ಸಂಘಟನೆ ತಂಡಗಳ ನಡುವೆ ಒಂದಿಷ್ಟು ಏನಂತಾರೆ ಲೈಕ್ ಕೋಲ್ಡ್ ವಾರ್, ಈ ರೀತಿ ಒಂದು ವಿಷಯಗಳು ಸಂಭವಿಸ್ತಾ ಇವೆ. ಸೊ ಅದರ ಬಗ್ಗೆ ಒಂದಿಷ್ಟು ಸ್ಪಷ್ಟನೆಯನ್ನು ಕೊಟ್ಬಿಡ್ತೀನಿ. ನಾನು ಕೂಡ ಈ ಒಂದು ಸಂಘಟನೆಯ ಭಾಗವಾಗಿ ಇದರಲ್ಲಿ ಹೋರಾಟಗಳ ವಿಷಯದಲ್ಲಿ ಭಾಗಿಯಾಗಿದ್ದು, ಈ ಎರಡೂ ಒಂದು ಸಂಘಟನೆ ಅಥವಾ ಎರಡೂ ತಂಡದಲ್ಲಿರುವಂಥ ಎಲ್ಲರೂ ಕೂಡ ಆತ್ಮೀಯರಾಗಿರೋದ್ರಿಂದ, ಸೊ ನನ್ನ ಒಂದು ಕಾಳಜಿ ಏನಪ್ಪ ಅಂತಂದರೆ, ಈಗೇನು ಈ ವಿಷಯದ ಬಗ್ಗೆ ಇಷ್ಟೆಲ್ಲ ಚರ್ಚೆ ಆಗ್ತಾಯಿದೆ, ಇಲ್ಲೆಲ್ಲ ಅದು ಅವ್ರ ಬಗ್ಗೆ ಇವ್ರ ಬಗ್ಗೆ ಟಾಂಗ್ ಕೊಡುವಂಥ ಕೌಂಟ್ರ್ ಅದು ಇದು ಅಂತ ತುಂಬ ಜನ ಮಾತಾಡ್ತಿದ್ರು ಗ್ರೂಪಲ್ಲಿ. ಬಟ್ ನಾನೊಂದು ಹೇಳ್ತೀನಿ ಸ್ಪಷ್ಟವಾಗಿ, ಇಲ್ಲಿ ಎಲ್ಲರೂ ಒಂದು ಉದ್ದೇಶ ಒಂದೇ ಆಗಿದೆ, ಎಲ್ಲರೂ ಹೋಗ್ತಾ ಇರುವಂಥ ದಾರಿ ಒಂದೇ. ನಮಗೆ ಬೇಕಾಗಿರೋದು K P S C reforms and K S ಎಕ್ಸಾಮಲ್ಲಿ ಆಗಿರುವಂಥ ಇಂಜಸ್ಟಿಸ್ಗೆ ಒಂದು ನ್ಯಾಯ, ಆಯಿತಾ? ಸೊ ಇದನ್ನು ಪಡೆಯೋದಕ್ಕೆ ನಾವು ಇಲ್ಲಿ ಹೋಗ್ತಾ ಇರೋದು. ಒಬ್ಬರದು ನೇರವಾಗಿ ಹೋರಾಟ ಫೈಟ್ ಆದರೆ, ಮೀನ್ಸ್ protest ಆದರೆ, ಇನ್ನೊಬ್ರದ್ದು ಕಾನೂನಾತ್ಮಕ ಹೋರಾಟ. ಅವ್ರು ಯಾರು ಕೂಡ ಬೇರೆ ಅಲ್ಲ, ಒಂದಲ್ಲ ಒಂದಿನ ಎಲ್ಲರೂ ಕೂಡ ಜೊತೆಯಾಗಿದ್ದವ್ರೆ, ಎಲ್ಲರೂ ಕೂಡ ಜೊತೆಯಾಗಿ ಹೋರಾಟ ಮಾಡಿದವ್ರೆ, ಒಂದು ರೀತಿ ಅಣ್ಣ ತಮ್ಮಂದ್ರ ರೀತಿ ಸಾಮರಸ್ಯದಿಂದ ಇದ್ದವರು, ಬೇರೆ ಯಾರು ಕೂಡ ಅಲ್ಲ. ಅವರೆಲ್ಲ ಇವತ್ತು ಒಂದಿಷ್ಟು ಐಡಿಯಾಲಜಿಯಿಂದ ಬೇರೆ ಆಗಿರ್ಬೋದು, ಹಾಗಂತ ಅವ್ರು ಯಾರು ಬೇರೆ ಬೇರೆ ವ್ಯಕ್ತಿಗಳು, ಬೇರೆಯವರು ಕೂಡ ಅಲ್ಲ. ಈ ಕಡೆ ಇನ್ನೊಂದು ವಿಷಯದ ಬಗ್ಗೆ ಸ್ಪಷ್ಟನೆ ಕೊಡ್ತೀನಿ. ಏನಂತಂದರೆ, ಈಗ ಕೆ ಎ ಟಿಯಲ್ಲಿ ಪ್ರಕರಣವನ್ನು ದಾಖಲಿಸಿದ್ರು, ಕೇವಲ ಶ್ರೀಕೃಷ್ಣ ಅವರು ಮಾತ್ರ ಅಲ್ಲ, ಹಲವಾರು ಜನ ಅರ್ಜಿದಾರರಿದ್ದರು. ಸೊ ಅವರೆಲ್ಲವನ್ನ ಒಂದು ಪಿಟಿಷನರ್ ಆಗಿ ಅರ್ಜಿಯನ್ನು ಹಾಕಿದ ಮೇಲೆ ನ್ಯಾಯಾಲಯದ ಹೋರಾಟ ಅನ್ನೋದು ನಿಮಗೆ ಗೊತ್ತಿದೆ, ಅಷ್ಟು ಈಸಿಯಾಗಲ್ಲ. ಒಬ್ಬ ವಕೀಲರ ಮಗನಾಗಿ ನನಗೆ ಗೊತ್ತಿರುವಂತೆ ಅಷ್ಟು ಸುಲಭವಾಗಿ ಕೋರ್ಟಲ್ಲಿ ಫೈಟ್ ಮಾಡೋದಕ್ಕೆ ಆಗಲ್ಲ. ಕಾರಣ ಅದಕ್ಕೆ ಫೀಸ್ ಇರುತ್ತೆ, ಖರ್ಚು ವೆಚ್ಚಗಳಿರುತ್ತೆ, ಎಲ್ಲವೂ ಕೂಡ ನೋಡ್ಕೊಳ್ಬೇಕು, ತುಂಬ ಹಣಕಾಸಿನ ಸಹಾಯ ಬೇಕಾಗುತ್ತೆ, ಅಗತ್ಯ ಇದ್ದೇ ಇರುತ್ತೆ. ಸೊ ಆ ಕಾರಣಕ್ಕೆ ಈಗ ಕೋರ್ಟ್ ವಿಷಯಕ್ಕೆ ಇಲ್ಲಿ ನೇರವಾಗಿ ಕೆ ಎ ಟಿಗೆ ಹೋದಂಥವ್ರು ನಮ್ಮ ಅಕ್ಷರ ತಂಡ, ಅಕ್ಷರ ತಂಡದ ಶ್ರೀಕೃಷ್ಣ ಅವರು, ಅವ್ರ ಜೊತೆ ಒಂದಿಷ್ಟು ಜನ ಪಿಟಿಷನರ್ಸ್, ಆಯಿತಾ? ಅವರೆಲ್ಲ ಹೋಗಿ ಕೆ ಎ ಟಿಯಲ್ಲಿ ಈ ಒಂದು ಪ್ರಕರಣವನ್ನು ಹಾಕುತ್ತಾರೆ. ಸೊ ಅದಾದಮೇಲೆ ಏನಾಗುತ್ತೆ, ಒಂದಿಷ್ಟು ಹಣದ ಅವಶ್ಯಕತೆ ಬೇಕಾಗಿರುತ್ತೆ. ಸೊ ಹಣದ ವಿಚಾರವಾಗಿ ಎಲ್ಲರಿಂದಲೂ ಕೂಡ ಅದನ್ನು ಸಂಗ್ರಹಿಸುವಂಥ, ವಿಶೇಷವಾಗಿ ಎಲ್ಲ ಕೆ ಎಸ್ ಆಸ್ಪಿರೆಂಟ್ಸ್ ಯಾರ್ಯಾರು ಕನ್ನಡ ಮಾಧ್ಯಮದವರು ಎಲ್ಲರೂ ಕೂಡ ತಮಗೆ ಎಷ್ಟು ಅನುಕೂಲ ಆಗುತ್ತೋ ಅಷ್ಟು ಹಣವನ್ನು ಕೊಡ್ತಾರೆ. ಅದಾದಮೇಲೆ ಕೇಸ್ ಫೈಟ್ ನಡೆಯುತ್ತೆ, ಎಲ್ಲವೂ ಕೂಡ ಆಗೋಗುತ್ತೆ.
ಬಟ್ ಅಂತಿಮವಾಗಿ ಕೆ ಎ ಟಿಯಿಂದ ಅಭ್ಯರ್ಥಿಗಳ ಪರ ತೀರ್ಪು ಬರಲ್ಲ. ಬಟ್ ಒಟ್ಟಾರೆಯಾಗಿ ಕೇಸ್ ಖರ್ಚು ವಿಚಾರದ ಬಗ್ಗೆ ಒಂದಿಷ್ಟು ಗೊಂದಲ ಇದೆ. ಹಲವಾರು ಜನರಿಗೆ ಫೋರ್ಸ್ ಮಾಡಿ ಹಣ ಹಾಕ್ಸ್ಕೊಂಡಿದ್ದಾರೆ ಈ ವಿಷಯದ ಬಗ್ಗೆ. ಹಂಗೆ ಹೀಗೆ ಹಂಗೆ ಏನಾದ್ರು ಇದ್ದರೆ ಅಂಥವ್ರು ನೇರವಾಗಿ, ಈಗ ನಾನು ಕೂಡ ಓಪನ್ ಆಗಿ ಹೇಳ್ತಾ ಇದ್ದೀನಿ, ನನ್ನ ಆ ರೀತಿ ಯಾರಿಗಾದರೂ ಫೋರ್ಸ್ಫುಲ್ಲಾಗಿ ಹಣ ಹಾಕ್ಸ್ಕೊಂಡಿದ್ದಾರೆ, ನಮ್ಗೆ ಈ ಥರ ಬೈದಿದ್ದಾರೆ, ಕೆಟ್ಟ ಕೆಟ್ಟ ಮಾತಾಡೋದು, ನೇರವಾಗಿ ನಿಮ್ಮ ಹತ್ರ ಇರೋ ಎವಿಡೆನ್ಸನ್ನು ಈ ಒಂದು ನಾನು ಕಮೆಂಟ್ ಬಾಕ್ಸಲ್ಲಿ ಬೇಕಿದ್ರೆ ನಿಮಗೆ ವಾಟ್ಸಪ್ ನಂಬರ್ ಕೊಡ್ತೀನಿ, ನೀವು ಏನು ದಾಖಲೆ ಇದೆ ಅದನ್ನು ಕಳಿಸ್ಕೊಡಿ, ನಾನು ಅದ್ರ ಬಗ್ಗೆ ಒಂದು ಏನು ಬೇಕೋ ಅದನ್ನು ಕ್ರಮವನ್ನು ಕೈಗೊಳ್ಳೋ ರೀತಿ ಮಾಡ್ಬೋದು. ಓಕೆನಾ? ಯಾರೋ ಮನಸ್ಸಿಂದ ಒಂದಿಷ್ಟು ಜನ ಹೋಗಲಿ, ಒಳ್ಳೇದಾಗಲಿ. ಇನ್ ಕೇಸ್ ಇವು ಫೈಟ್ ಮಾಡ್ತಾಯಿದ್ದಾರೆ, ಪಾಪ ಮಾಡಲಿ ಅಂತ ಕೊಟ್ಟಿರೋರು ಓಕೆ, ಅವ್ರಿಗೆ ಅಲ್ಲೇನು ಮೋಸ ಅನ್ನೋದಕ್ಕಿಲ್ಲ, ಅದು ನ್ಯಾಯಾಲಯದ ಹೋರಾಟ. In case whether it may be win or loss, ಅದು ಕೇಸ್ ಗೆಲ್ಬೋದು ಸೋಲ್ಬೋದು, ಇದು ಪ್ರಶ್ನೆ ಇಲ್ಲ. ಹಾಗಂತ ಇನ್ ಕೇಸ್ ಕೇಸ್ ಗೆದ್ದಿದ್ರೆ ಈ ವಿಷಯದ ಬಗ್ಗೆ ಇಷ್ಟೊಂದು ಚರ್ಚೆ ಆಗ್ತಾ ಇಲ್ಲ. ಇದು ಕೇಸ್ ಒಂದು ಸ್ವಲ್ಪ ಕೇಸ್ ಸೋತಿಲ್ಲ, ಬಟ್ ಅಭ್ಯರ್ಥಿಗಳ ಪರವಾಗಿ ಜಡ್ಜ್ಮೆಂಟ್ ಬಂದಿಲ್ಲ, ಅದೊಂದು ಸಮಸ್ಯೆ ಆಗಿರೋದಷ್ಟೇ. ಇಲ್ಲಿ ಇನ್ನೂ ಕೂಡ ಎಕ್ಸ್ಪರ್ಟ್ ಕಮಿಟಿಯಿಂದ ಅವ್ರು ಚೆಕ್ ಮಾಡಿ ನೀವು ಅಂತೆಲ್ಲ ಹೇಳಿದ್ದಾರೆ. ಬಟ್ ಒಂದು ವಿಷಯವನ್ನು ಹೇಳ್ತೀನಿ, ಯಾರು ಕೂಡ ಈ ವಿಷಯದಲ್ಲಿ ನಾವು ಡಿವೈಡ್ ಆಗೋದು ಬೇಡ. ಕಾರಣ ಈ ಹಿಂದಿನ ಒಂದು ವಿಚಾರ ಹೇಳಬೇಕಂತಂದರೆ, ಈ ಹಿಂದೆ ಕೆ ಎ ಎಸ್ ಪರೀಕ್ಷೆ ಆದಾಗ ಅಲ್ಲಿ ಲೋಪದೋಷಗಳಾದಾಗ ಅದರ ಒಂದು ಹೋರಾಟ ಆಯಿತು ಮರುಪರೀಕ್ಷೆಗಾಗಿ. ಅವಾಗೂ ಕೂಡ ಕರ್ನಾಟಕ ರಕ್ಷಣಾ ವೇದಿಕೆ ನಾರಾಯಣಗೌಡರು ಇದ್ದರು, ಅಖಿಲ ಕರ್ನಾಟಕ ವಿದ್ಯಾರ್ಥಿ ಸಂಘಟನೆ ಕಾಂತಕುಮಾರ್ ಅವರಿದ್ದರು, ಈಗಿರುವಂಥ ಶ್ರೀಕೃಷ್ಣ ಅವರಿದ್ದರು, ನಾನು ಇದ್ದೆ, ಆ್ಯಂಡ್ ಹಲವಾರು ಜನ ಅದಕ್ಕೆ ಹೇಳ್ತಿರೋದು. ಕೆಲವರು ತೆರೆಮರೆಯಲ್ಲಿ ಒಂದಿಷ್ಟು ಮುಖವನ್ನು ಕೂಡ ತೋರಿಸದೆ ಹೋರಾಟಕ್ಕೆ ಸಹಾಯ ಮಾಡಿದ್ದಾರೆ, ಸಪೋರ್ಟಾಗಿ ನಿಂತಿದ್ದಾರೆ. ಆ್ಯಂಡ್ ಇವನ್ ಇದೇ ಶ್ರೀಕೃಷ್ಣ ಅವರು ಈ ಹಿಂದೆ ನಮ್ಮ ಅಕ್ಷದ ಅಡ್ಮಿನಾಗಿ ಕೆಲಸ ಮಾಡಿದಂಥವ್ರು, ಆ್ಯಂಡ್ ನನ್ನನ್ನು ಅಖಿಲ ಕರ್ನಾಟಕ ವಿದ್ಯಾರ್ಥಿ ಸಂಘಟನೆಗೆ ಪರಿಚಯಿಸಿದವರು ಕೂಡ ಅವರೇ. ಕಾಂತಕುಮಾರ್ ಸರ್ ಜೊತೆ ನನಗೊಂದು ಒಳ್ಳೆಯ ಒಡನಾಟವನ್ನು ಬೆಳೆಸುವಂತೆ ಮಾಡಿದವರು ಕೂಡ ಅವರೇ. ಎಲ್ಲರೂ ಕೂಡ ಜೊತೆಯಾಗಿ ಒಂದು ರೀತಿ ಒಂದು ಒಳ್ಳೆಯ ವೇಯಲ್ಲಿ ಹೋಗ್ತಾ ಇದ್ದಾಗ ಎಲ್ಲ ಒಂದಿಷ್ಟು ವೈಮನಸ್ಸು ಏನು ಭಿನ್ನಾಭಿಪ್ರಾಯಗಳು ಬಂದಾಗ ಒಂದಿಷ್ಟು ಬೇರೆ ಬೇರೆ ಆಗುವಂಥ ಸಂಭವ ಬಂದಿದೆ. ಹಾಗಂತ ಇದನ್ನೇ ಡಿವೈಡ್ ಮಾಡ್ಕೊಂಡು ಹೋಗೋದು ಅಥವಾ ನಾವು ಹಿಂಗೆ ಇರ್ತೀವಿ, ನಮ್ಮ ಸಿದ್ಧಾಂತಗಳು ಬೇರೆ, ಅದೆಲ್ಲ ಇಲ್ಲ. ಅಲ್ಟಿಮೇಟ್ಲಿ ನಮ್ಮೆಲ್ಲರ ಹೋರಾಟ ಕೆ ಪಿ ಎಸ್ ಸಿ ವಿರುದ್ಧ ಆ್ಯಂಡ್ ಈ ಒಂದು ಕೆ ಎಸ್ ಮರುಪರೀಕ್ಷೆಲಾಗಿರುವ ಅನ್ಯಾಯದ ವಿರುದ್ಧ. ಹಾಗಾಗಿ ನಾವು ಯಾರು ಇಲ್ಲಿ ಒಬ್ರನ್ನೊಬ್ರು ದೂರ್ಕೊಂಡು ಅಥವಾ ಒಬ್ರನ್ನೊಬ್ರು ಕಾಲೆಳ್ಕೊಂಡು ಕೂತ್ಕೊಂಡ್ರೆ ಖಂಡಿತವಾಗಿ ನಮಗೆ ನ್ಯಾಯ ಸಿಗಲ್ಲ. ನಮಗೆ ನ್ಯಾಯ ಸಿಗಬೇಕಂದ್ರೆ ಏನು ಮಾಡಬೇಕು? ನಾವು ಹೋರಾಟವನ್ನು ಮಾಡಬೇಕು. ಅದನ್ನು ಅವ್ರು ಮಾಡ್ತಾಯಿದ್ದಾರೆ. ಖಂಡಿತವಾಗಿ ನಾವು ನೈತಿಕವಾಗಿ ಕೂಡ ಬೆಂಬಲವಾಗಿ ಇದ್ದೀವಿ ಆ್ಯಂಡ್ ನೇರವಾಗಿ ಕೂಡ ಬೆಂಬಲವನ್ನು ಕೊಡ್ತೀವಿ. ಇಲ್ಲಿ ಯಾರನ್ನು ಕೂಡ ನಾನು ಅಷ್ಟು ಈಸಿಯಾಗಿ ಜಡ್ಜ್ ಮಾಡ್ತೀನಿ ಅನ್ನೋದಕ್ಕೆ ನನಗೂ ಕೂಡ ಅವರಷ್ಟು ಅನುಭವ ಇಲ್ಲ. ಈ ಹಿಂದೆ ಕೂಡ ಹೇಳಿದ್ದೀನಿ, ಅವರಷ್ಟು ನಾಲೆಜ್ ಇಲ್ಲ. ಕಾರಣ ಅವರೆಲ್ಲ ವಯಸ್ಸಿನಲ್ಲೂ ಹಿರಿಯರು, ಜ್ಞಾನದಲ್ಲೂ ಹಿರಿಯರು. ದಯವಿಟ್ಟು ಅವರೇ ಈ ವಿಷಯವನ್ನೆಲ್ಲವನ್ನು ಅರ್ಥ ಮಾಡಿಕೊಂಡು ಜೊತೆಯಾಗಿ ಚೆನ್ನಾಗಿ ಹೋದರೆ ಖಂಡಿತವಾಗಿ ನಮಗೆ ನ್ಯಾಯ ಸಿಗುತ್ತೆ. Because ನಾವು ನಾವೇ ಡಿವೈಡ್ ಆ್ಯಂಡ್ ರೂಲ್ ಥರ ಆಗಿಬಿಟ್ರೆ ಖಂಡಿತವಾಗಿ ಇಲ್ಲಿ ಯಾವುದೇ ನಾವು ಅಂದ್ಕೊಂಡಿರುವಂಥ ಕಾರ್ಯವನ್ನು ಸಿದ್ಧಿ ಮಾಡ್ಕೊಳ್ಳೋಕ್ಕಾಗಲ್ಲ.
ಆ ಕಾರಣಕ್ಕಾಗಿ ಹೇಳ್ತಾ ಇರೋದು ಒಂದಿಷ್ಟು ಕ್ಲಾರಿಟಿ ಕೊಡಬೇಕಿತ್ತು. ಅದಕ್ಕೆ ಯಾರು ಕೂಡ ಅನ್ಯತಾ ಭಾವಿಸೋಕೆ ಹೋಗಬೇಡಿ. ಈ ವಿಷಯ ಮುಂದೆ ಈಗ ಹೈಕೋರ್ಟ್ಗೆ ಪ್ರಕರಣ ಅವರು ಪಿಟಿಷನರ್ಸ್ಗೆ ಈಗ ಇನ್ ಕೇಸ್ ಆಫ್ ಇಲ್ಲಿ ನ್ಯಾಯ ಸಿಕ್ಕಿಲ್ಲ ಅಂದರೆ ಅವ್ರು ಹೈಕೋರ್ಟ್ಗೆ ಹೋಗ್ತಾರೆ. ಅವ್ರು ಹೇಳಿದ್ದಾರೆ ಈಗ ಆಲ್ರೆಡಿ ಅವ್ರ ಜೊತೆ ನಾನು ಮಾತಾಡಿದಾಗ ಅವ್ರು ಹೇಳಿದ್ದು ಸ್ವತಃ ನಾವು ಮತ್ತೆ ಹೈಕೋರ್ಟ್ಗೆ ಹೋಗ್ತೀವಿ, ಇನ್ ಕೇಸ್ ಈ ವಿಷಯದಲ್ಲಿ ಏನೇ ಆಗಲಿ ನಾವು ಹೆಂಗಾದರೂ ಫಂಡ್ ಮಾಡಿ ಫಂಡ್ ರೈಸ್ ಮಾಡ್ಕೊಂಡು ನಾವು ಹೋರಾಟ ಮಾಡ್ತೀವಿ ಅಂತ ಹೇಳಿದ್ದಾರೆ. ಪ್ರತಿ ಲೈಬ್ರರಿಗೆ ಹೋಗಿ ಒಬ್ಬ ವಿದ್ಯಾರ್ಥಿ ಹತ್ತತ್ತು ರೂಪಾಯಿ ಕೊಟ್ಟರು ಪರವಾಗಿಲ್ಲ, ಅದನ್ನ ಇಟ್ಕೊಂಡು ನಾವು ಹೋರಾಟ. Because ಕಾನೂನಾತ್ಮಕ ಹೋರಾಟ ಅಷ್ಟು ಸುಲಭದ್ದಲ್ಲ. ಒಳ್ಳೆ ವಕೀಲರನ್ನು, ಪ್ರತಿಷ್ಠಿತ ವಕೀಲರನ್ನು ಇಡಬೇಕು, ಅವೆಲ್ಲ ಇದೆ. ಸೊ ಏನೋ ಒಂದಿಷ್ಟು ಅಲ್ಲಿ ಇಲ್ಲಿ ಹೆಚ್ಚು ಕಮ್ಮಿ ಆಗಿರುತ್ತೆ. ಹಾಗಂದ ಮಾತ್ರಕ್ಕೆ ಅವ್ರು ಈ ವಿಷಯದ ಬಗ್ಗೆ ಲೆಕ್ಕವನ್ನು ಕೂಡ ಹಾಕಿದ್ದಾರೆ. ಆಲ್ರೆಡಿ ಗ್ರೂಪಲ್ಲಿ ಎಷ್ಟು ಖರ್ಚಾಗಿದೆ ಏನು ಅಂತ ಹಾಕಿದ್ದಾರೆ. ಆ್ಯಂಡ್ ಅವರವರ ಅದು ವಿಚಾರಕ್ಕೆ ಸಂಬಂಧಪಟ್ಟಾಗ ಅವರ ಎಫರ್ಟ್ ಕೂಡ ಅಷ್ಟೇ ಇರುತ್ತೆ. ಅಲ್ಲಿ ಸ್ಟ್ರಾಂಗಾಗಿ ಮುಂದೆ ನಿಂತು ಫೈಟ್ ಮಾಡೋರಿಗೆ ಅದು ಖಂಡಿತವಾಗಿಯೂ ಒಂದು ರೀತಿ ಕಷ್ಟ. ಈಗೆಲ್ಲ ಕೆಲಸಗಳನ್ನು ಬಿಟ್ಟು ದಿನನಿತ್ಯ ಅದೇ ಪ್ರಕರಣಕ್ಕೆ ಓಡಾಟ ಇರುತ್ತೆ, ಎಲ್ಲ ಕೂಡ ಇರುತ್ತೆ. ಖಂಡಿತವಾಗಿ ನಾವು ಯಾರ ಶ್ರಮವನ್ನು ಕೂಡ ಇಲ್ಲಿ ಅಲ್ಲಗಳೀತಾ ಇಲ್ಲ. ಪ್ರತಿಯೊಬ್ಬರದು ಕೂಡ ಈಕ್ವಲ್ ಎಫರ್ಟ್ಸ್ ಇದೆ. ಎಲ್ಲರೂ ಕೂಡ ಸದಾ ವಿದ್ಯಾರ್ಥಿಗಳ ಪರವಾಗಿದ್ದಾರೆ. ಬಟ್ ಇನ್ನು ಮುಂದೆ ಕೂಡ ಪರವಾಗಿರಲಿ. ಯಾರು ಕೂಡ ನಾವಲ್ಲೇ ನಮ್ಮಲ್ಲೇ ಬಿರುಕು ವೈಮನಸ್ಸುಗಳು ಬೇಡ. ಅದೇನೇ ಇದ್ದರೂ ಕೂಡ ಮಾತುಕತೆ ಮೂಲಕ ಬಗೆಹರಿಸ್ಕೊಂಡು ಜೊತೆಯಾಗಿ ಮುನ್ನಡೆದ್ರೆ ಖಂಡಿತವಾಗಿಯೂ ನಾವು ನಮ್ಮ ರಾಜ್ಯದಲ್ಲಿ ಒಂದು ಒಳ್ಳೆಯ ಸಂಘಟನೆ, ಒಂದೊಳ್ಳೆಯ ರಿಫಾರ್ಮ್ಸ್ಗಳನ್ನು ನಾವು ಕಾಣಬಹುದು. ಅದು ನಮಗೆ ಬೇಕಾಗಿರೋದಷ್ಟೇ. ಬೇರೆ ಯಾರೋ ಇಲ್ಲಿ ಕ್ರೆಡಿಟಬಿಲಿಟಿ, ಪಾಲಿಟಿಕ್ಸು ಅವು ಏನೋ ಅವು ಯಾವೂ ಇಲ್ಲ. Because ನಾವು ಅಂಥವೆಲ್ಲ ಮಾಡ್ಕೊಳ್ಳೋವಂಥದ್ದು ವೇದಿಕೆ ಇದಲ್ಲ. ನಾವು ಪಾಲಿಟಿಕ್ಸ್ ಮಾಡೋಕೆ, ಅದು ಮಾಡೋಕೆ, ಇದು ವಿದ್ಯಾರ್ಥಿಗಳನ್ನ ಬಳಸ್ಕೊಳ್ಳೋದು ಖಂಡಿತವಾಗಿಯೂ ಅಕ್ಷಮ ಅಪರಾಧ. ಆ ರೀತಿ ಏನಾದರೂ ವಿಚಾರ ಇದ್ದರೆ ಖಂಡಿತವಾಗಿ ಹೇಳ್ತೀನಲ್ಲ, ಯಾರೂ ಕೂಡ ಅದಕ್ಕೆ ಬೆಂಬಲ ಕೊಡಲ್ಲ. ಕಾರಣ ನಾವೇನೇ ವಿಷಯ ಇದ್ದರೂ ಕೂಡ ಅದನ್ನು ಒಂದು ಒಳ್ಳೆಯ ಕಾರ್ಯಕ್ಕಾಗಿ ಉಪಯೋಗಿಸ್ಕೊಂಡು ಹೊರಟಾಗ ಇಂದಲ್ಲ ನಾಳೆ ಅದಕ್ಕೊಂದು ಒಳ್ಳೆಯ ಬೆಂಬಲ ಸಿಕ್ಕೇ ಸಿಗುತ್ತೆ. ಇಮಿಡಿಯೇಟಾಗಿ ನಾವು ಏನನ್ನು ಕೂಡ ನಿರೀಕ್ಷೆ ಮಾಡೋಕ್ಕಾಗಲ್ಲ. ನಮ್ಗೆ ಇವತ್ತೇ ಆಗ್ಬಿಡ್ಬೇಕೆಲ್ಲ ಬದಲಾವಣೆ ಅಂದರೆ ಖಂಡಿತವಾಗಿಯೂ ಸಾಧ್ಯವಿಲ್ಲ. ಸೊ ಈ ವಿಷಯದ ಬಗ್ಗೆ ಇನ್ನಷ್ಟು ಹೆಚ್ಚಿನ ಮಾಹಿತಿಯನ್ನು ನಾನು ತಿಳಿಸ್ತೀನಿ ಅಂತ ಹೇಳ್ತಾ ಧನ್ಯವಾದ.